ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆ ಭೀಮವರಂ ತಳಿಯ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ನೀವು ವಿಡಿಯೋದಲ್ಲಿ ನೋಡ್ ನೋಡ್ಬೋದು. ಇದು ಬಂದ್ಬಿಟ್ಟು ಭೀಮವರಂ ಹುಂಜ ಅಂತ ಹೇಳಿದಾರೆ ಅಣ್ಣವರು. ಅಣ್ಣವ್ರ ಹೆಸರು ಬಂದ್ಬಿಟ್ಟು ಶರಣ್ ಬಸವ ಅಂತ. ಇವರ ಊರು ಬಂದ್ಬಿಟ್ಟು ರಾಯಚೂರು ಜಿಲ್ಲೆ ದೇವ್ ಸಿರವಾರ ತಾಲೂಕು, ರಾಯಚೂರು ಜಿಲ್ಲೆ ಸಿರವಾರ ತಾಲೂಕು, ಸಿರವಾರ ಹತ್ರ ಒಂದು ಹಳ್ಳಿ ಅಂತ ಹೇಳಿದ್ದಾರೆ. ಅಣ್ಣವರಾದ್ರೆ ಈ ಭೀಮವರಂ ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ಇವಾಗ. ಇವರ ಇದರ ಹೈಟ್ ಬಂದುಬಿಟ್ಟು ಇಪ್ಪತ್ತ್ಮೂರು, ಕಲರ್ ಬಂದುಬಿಟ್ಟು ಕಾಕಿ ಡೇಗ, ಸಾರಿ, ಡೇಗ ಕಲರ್ ಹುಂಜ ಅಂತ ಹೇಳಿದ್ದಾರೆ. ಕಲರ್ ಬಂದ್ಬಿಟ್ಟು ಡೇಗ ಕಲರ್ ಅಂತೆ. ಹೈಟ್ ಬಂದುಬಿಟ್ಟು ಒಂದು ಇಪ್ಪತ್ತ್ಮೂರು ಇರ್ಬೋದು. ಇದರ ವಯಸ್ಸು ಅಂದರೆ ಏಜ್ ಬಂದುಬಿಟ್ಟು ಒಂದು ಹದಿನೆಂಟು ತಿಂಗಳು ಇರ್ಬೋದು ಅಂತ ಹೇಳಿದೆ. ಒಂದೂವರೆ ವರ್ಷದ ಹುಂಜ ಅಂತೆ ಇದು. ಇದನ್ನಾದರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇದರ ರೇಟ್ ಬಂದುಬಿಟ್ಟು ಎಂಟು ಸಾವಿರ ಅಂತೆ. ಇನ್ನೊಂದು ಮೂರು ಕೆ ಜಿ ತೂಕ ಬರ್ಬೋದು ಅಂತ ಹೇಳಿದ್ದಾರೆ. ನಿಮಗೇನಾದರೂ ಯಾರಾದರೂ ಭೀಮವರಂ ಹುಂಜ ನೋಡಿ ಇಷ್ಟ ಆದರೆ ಅಣ್ಣವ್ರಿಗೆ ಒಂದು ಸಲ ಕಾಲ್ ಮಾಡಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿರುತ್ತೆ. ಇನ್ನೊಂದು ಏನಪ್ಪ ಅಂದರೆ, ಇವರು ಎಲ್ಲಿಗೂ ಡೆಲಿವರಿ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ, ಅವರ ಮೊಬೈಲ್ ನಂಬರ್ ಟೈಟಲಲ್ಲಿ ಇರುತ್ತೆ. Thank you.